ಏಕೆಂದರೆ ಲಾಂಗ್ ಬೇರೆ ದೊಡ್ಡ ಮಟ್ಟದ ಕ್ರಿಕೆಟನ್ನು ಮಾಡಬೇಕು, ಈ ಶಾರ್ಟ್ ಕ್ರಿಕೆಟನ್ನು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದು. ಇದನ್ನು ನಿಲ್ಲಿಸಬೇಡಿ, ಭಾರಿ ಯಶಸ್ವಿಯಾಗಿ 4 ವರ್ಷ ನಡ್ಕೊಂಡು ಬಂದಿದೆ, ಈ ಸಲ ನಿಮ್ಮ ಜೊತೆ ನಾನು ಇರ್ತೀನಿ ಅಂದ್ಬಿಟ್ಟು ಮನು ಅವರು ತುಂಬ ಹೃದಯದಿಂದ ಒಪ್ಪಿ ನಮ್ಮ ಆಯೋಜಕರಿಗೆ ಒಂದು ಬೆಂಬಲವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ಸಹಾಯವನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹೃದಯ ತುಂಬಿದ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಈಗ ಮೊದಲನೇದಾಗಿ ಈ ಒಂದು ಪಂದ್ಯಾಕೂಟ ತಾಲೂಕು ಸಂಗೊಳ್ಳಿ ರಾಯಣ್ಣ ತಾಲೂಕು ಕ್ರೀಡಾಂಗಣದಲ್ಲಿ ಸತತ 4 ದಿನ 7, 8, 9, 10, 10ನೇ ತಾರೀಕುವರೆಗೆ ನಡೀತದೆ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವರಾತ್ರಿ ಹಬ್ಬದಿಂದಲೇ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತೀವಿ. ಹಾಗೆ 4 ದಿನಗಳು ಕೂಡ ಆಟಗಾರರಿಗೆ ಮತ್ತು ತಾಲೂಕಿನಿಂದ ಬಂದಂತಹ ಎಲ್ಲ ವೀಕ್ಷಕರಿಗೆ, ಕ್ರೀಡಾಭಿಮಾನಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು 4 ದಿನ ಬಾರಿ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಬೇಕು ಅಂತ ನಾವು ಪೂರ್ವ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ವಿ. ಹಾಗೆ ನಾವು ಸಂಘಟಕರು ಈ ಒಂದು ಪಂದ್ಯಾವಳಿಯಲ್ಲಿ ನಾವು ಏನ್ ಲಾಸ್ಟ್ ಇಯರ್ 1 ಲಕ್ಷವನ್ನ ಪ್ರಥಮ ಬಹುಮಾನವಾಗಿ ಮಾಡಿದ್ದು, ಈ ಸಲ ಹೆಚ್ಚಿನದಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ 1,11,111 ರೂಪಾಯಿಗಳು, ಎರಡನೇ ಬಹುಮಾನವನ್ನ 66,666 ರೂಪಾಯಿಗಳು, ಹಾಗೆ ಮೂರನೇ ಬಹುಮಾನವನ್ನ 44,444 ರೂಪಾಯಿಗಳು, ಹಾಗೆ ಚತುರ್ಥ ಬಹುಮಾನವನ್ನ 33,333 ರೂಪಾಯಿಗಳನ್ನ ಮಾಡಿದ್ವಿ. ಲಾಸ್ಟ್ 4 ವರ್ಷದಿಂದ ನಾವು 4 ಪ್ರೈಸ್ಗಳನ್ನ ಮಾಡಿಕೊಂಡು ಬಂದಿದ್ದು. ಈ ಸಲ ನಮ್ಮ ಈ ಮನೂರವರ ಸಾಹಿತ್ಯದಲ್ಲಿ ಮಾಡ್ತಿರೋದ್ರಿಂದ ಅವರು ಇನ್ನೂ 2 ಪ್ರೈಸ್ ಅನ್ನ ಎಕ್ಸ್ಟ್ರಾ ಕೊಡೋಣ, 2 ಪೋಲ್ಗಳಾಗಿ ನಾವು ವಿಂಗಡಿಸೋಣ. ಈ ಸಲ ನಮ್ಮ APL ಆಡಲಿಕ್ಕೆ ತಂಡಗಳು ಹೆಚ್ಚಿನದಾಗಿ ಆಸಕ್ತಿಯನ್ನು ತೋರಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ನಾವು ವರ್ಷ ವರ್ಷದಿಂದ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಬರ್ತಿರೋದ್ರಿಂದ ಈ ಸಲ 16 ತಂಡಗಳನ್ನ ತಾಲೂಕಿನಾದ್ಯಂತ ನಾವು ಮಾಡ್ತಾ ಇದೀವಿ. 2 ಪೋಲ್ಗಳನ್ನ ಮಾಡಿದೀವಿ. ಒಂದೊಂದು ಪೋಲ್ನಲ್ಲಿ 8 ತಂಡಗಳು ಇರ್ತವೆ. 8 ತಂಡದಲ್ಲಿ 3 ತಂಡಕ್ಕೆ ಬಹುಮಾನವನ್ನ ಘೋಷಣೆ ಮಾಡಬೇಕು ಅಂತ ತೀರ್ಮಾನವನ್ನ ಕೈಗೊಂಡಿದ್ದೀವಿ. ಹಾಗಾಗಿ 6 ಬಹುಮಾನಗಳು ಇಲ್ಲಿರ್ತವೆ. ಕೊನೆಯ 5 ಮತ್ತು 6ಕ್ಕೆ ಸಮಾಧಾನಕರ ಬಹುಮಾನವಾಗಿ 11,111 ರೂಪಾಯಿಗಳನ್ನ ಐದನೇ ಬಹುಮಾನವಾಗಿ, ಹಾಗೆ ಆರನೇ ಬಹುಮಾನವಾಗಿ 11,111 ರೂಗಳನ್ನ ಕೊಡ್ಲಿಕ್ಕೆ ನಾವು ಈಗಾಗಲೇ ತೀರ್ಮಾನವನ್ನು ಮಾಡ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಎರಡನೇ ಹಂತದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾದಂಥ ಕುಮಾರಸ್ವಾಮಿ ಅವರನ್ನ ನಾವು ಈ ಒಂದು ಕಾರ್ಯಕ್ರಮದ ಅನಾವರಣವನ್ನು ಮಾಡಿಕೊಡ್ಬೇಕು ಅಂತ ನಾವು ಹೋಗಿ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಒಪ್ಪಿ ಅವರು ಅನಾವರಣ ಮಾಡಿಕೊಟ್ಟಿದ್ದು ಅಲ್ಲದೆ ಈ ಕಾರ್ಯಕ್ರಮಕ್ಕೆ ನಾನು ಗೆಸ್ಟ್ ಆಗಿ ಬರ್ತೀನಿ, ನಾನೇ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ರಿಂದ ನಮ್ಗೆ ಇನ್ನೂ ಕೂಡ ಹೆಚ್ಚಿನ ಬಲ ಬಂದಂತಾಗಿದೆ ಈ ಒಂದು ಕಾರ್ಯಕ್ರಮನ ಇದು ಮಾಡಲಿಕ್ಕೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಮಂಜಣ್ಣವರ ಆ ಒಂದು ಸಲಹೆ ಮೇರೆಗೆ ನಾವು ವಿಜಯೇಂದ್ರ ಸಾಹೇಬ್ರನ್ನು ಕೂಡ ನಾವು ಹೋಗಿ ಕರೆದಾಗ ಕಾರ್ಯಕ್ರಮಕ್ಕೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ, ಕೋಡ್ ಆಫ್ ಕಂಡಕ್ಟ್ ಏನಾದರೂ ಅನೌನ್ಸ್ ಆಗಿಲ್ಲ ಅಂದ್ರೆ, ನೀತಿ ಸಮಿತಿ ಅನೌನ್ಸ್ ಆಗಿಲ್ಲ ಅಂದ್ರೆ ನಾನು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಈ ಜಿಲ್ಲೆಯ ಯುವಕರಿಗೆ ಒಂದು ಕಣ್ಮಣಿಯಾಗಿ ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಿರುವಂತ ನಮ್ಮ ಸೂರಜ್ ರೇವಣ್ಣ ಅವರು ಕೂಡ ನಮ್ಗೆ ಹೆಚ್ಚಿನ ಬಲವನ್ನು ತುಂಬಿ ನಿಮ್ಮ ಜೊತೆ ನಾನು ಇರ್ತೀನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ, ಹಾಗೆ ಎಲ್ಲೂ ಕೂಡ ಯಾವುದೇ ಅಹಿತಕರ ಘಟನೆಗಳು ರೀತಿಯಂತೆ ಯುವಕರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾನು ಈ ಒಂದು ಕಾರ್ಯಕ್ರಮ ನಾನೇ ಬಂದು ನಿಂತ್ಕೊಂಡು ಗೆಸ್ಟ್ ಆಗಿ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅಲ್ಲೇ 4 ದಿನಗಳು ಕೂಡ ನಾನು ಇದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತ ನಮ್ಮ ಸೂರಜ್ ರೇವಣ್ಣವರು ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯ ಮುಖೇನ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕುಮಾರಣ್ಣವರು, ಹಾಗೆ ವಿಜೇಂದ್ರ ಸಾಹೇಬರು, ಹಾಗೆ ಸೂರಜ್ ರೇವಣ್ಣವರು, ಪ್ರಜ್ವಲ್ ರೇವಣ್ಣವರು, ರೇವಣ್ಣ, ಹಾಗೆ ಮತ್ತೆ ಭವಾನಿ ರೇವಣ್ಣ ಅವ್ರನ್ನು ಕೂಡ ನಾವು ಈಗಾಗಲೇ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸಿದ್ವಿ. ಈ ಕಾರ್ಯಕ್ರಮದ ಸಂಪೂರ್ಣ ಅಧ್ಯಕ್ಷತೆಯನ್ನು ನಮ್ಮ ತಾಲೂಕಿನ ಶಾಸಕರಾದಂಥ ಎ ಮಂಜಣ್ಣವರು ವಹಿಸ್ಕೊತಾ ಇದ್ದಾರೆ. ಹಾಗೆ ಈ ಒಂದು ತಾಲೂಕಿನಲ್ಲಿ ಹುಟ್ಟಿ ಮಡಿಕೇರಿ ಜಿಲ್ಲೆಯಲ್ಲಿ ಶಾಸಕರಾಗಿರುವಂತ ಡಾಕ್ಟರ್ ಮಂತರ್ಗೌಡರಿಗೆ ನಾವು ಇಲ್ಲಿ ಯಾವುದೇ ಪಕ್ಷ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾಕೆ ಹೇಳ್ತೀನಪ್ಪ ಅಂದ್ರೆ 4 ಸೀಸನ್ ಕೂಡ ನಾವು doctor Mantar Gowda youth sports club ವತಿಯಿಂದಲೇ ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೋ. ಅವರು ಈಗ ಬೇರೆ ಕಡೆ ಹೋಗಿ ಬೇರೆ ಪಕ್ಷದಿಂದ ಗೆದ್ದು ಅಲ್ಲಿ ಶಾಸಕರಾಗಿದ್ದಾರೆ. ಆದ್ರೆ ನಮ್ಮೂರಿನ ತನವನ್ನು ಮರಿಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾವು ಇಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಮುಖೇನ ಒಂದು ಸನ್ಮಾನವನ್ನು ಮಾಡಬೇಕು ಅಂದ್ಬಿಟ್ಟು ನಾವು ಹಮ್ಮಿಕೊಂಡಿದ್ವಿ. ಅವರು 7ರಿಂದ 10ನೇ ತಾರೀಕು ಯಾವ್ದಾರ ಒಂದು ದಿವಸ ಬಂದು ಹೋಗ್ತೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ಅವ್ರ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗೆ ನಾವು ಎ.ಮಂಜು ಬಳಗದಿಂದ ಬರೀ ಕ್ರೀಡೆ ಮಾತ್ರ ನಾವು ನಡೆಸ್ತಾ ಇಲ್ಲ. ಕಳೆದ 3 ತಿಂಗಳ ಹಿಂದೆ ಶ್ರೀ ಧರ್ಮಸ್ಥಳ ಮಂಜುನಾಥ ಪಾದಯಾತ್ರೆ ಕೂಡ ಹಮ್ಮಿಕೊಂಡಿದ್ದು. ಒಂದೊಂದು ತಂಡ, ಒಂದೊಂದು ಟೀಮು ಒಂದೊಂದನ್ನ ವಹಿಸ್ಕೊತಾ ಬರ್ತಾ ಇದೆ. ನಾವು ಕ್ರಿಕೆಟ್ ವಹಿಸ್ಕೊಂಡ್ರೆ ಅವ್ರು ಪಾದಯಾತ್ರೆ ವಹಿಸ್ಕೊಂಡಿರ್ತಾರೆ, ಇನ್ಯಾರೋ ಕಲ್ಚರಲ್ ಆಕ್ಟಿವಿಟೀಸು, ಈ ತರ ಮಂಜು ಬಳಗದಿಂದ ಸತತವಾಗಿ ನಾವೇನು 2008ರಿಂದ ನಮ್ಮ ಸಾಹೇಬರು ಗೆದ್ಕೊಂಡು ಬಂದ್ರು, ಅಲ್ಲಿಂದ ನಾವು ಏನು ಒಂದು ತಂಡವನ್ನು ಕಟ್ಕೊಂಡು ಆ ತಂಡ ಕೂಡ ಎಲ್ಲ ವಿಧದಲ್ಲೂ ಕೂಡ ಒಂದು ಕ್ರೀಡೆ ಆಗಿರ್ಬೋದು, ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಧಾರ್ಮಿಕ ಸಭೆಗಳಾಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ಕೊ ಬರ್ತಾ ಇದ್ವಿ. ಇದಕ್ಕೆಲ್ಲ ಸ್ಫೂರ್ತಿದಾಯಕರು ನಮ್ಮ ಸಾಹೇಬರು ಎ.ಮಂಜು ಸಾಹೇಬರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಅವರಿಗೆ ಮತ್ತೊಮ್ಮೆ ತಾಲೂಕಿನ ಜನತೆಯ ಪರವಾಗಿ, ನಮ್ಮ ಆಯೋಜಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕ್ರೀಡೆಯನ್ನ ವೀಕ್ಷಣೆ ಮಾಡಿ ಈ ಕಾರ್ಯಕ್ರಮ ಮತ್ತೊಮ್ಮೆ APL Arakalagudu premier league ಅನ್ನ ಯಶಸ್ವಿ ಮಾಡಿಕೊಡ್ತೀರಿ ಅಂತ ನಾನಾದ್ರೂ ಕೂಡ ಭಾವಿಸ್ತಾ ನಿಮ್ಮೆಲ್ಲರಿಗೂ ವಂದನೆಗಳನ್ನ, ನಮಸ್ಕಾರಗಳನ್ನ ಹೇಳ್ತೀನಿ. ಕಂಪ್ಲೀಟ್ ಮಾಡಿ ಯಶಸ್ವಿಗೊಳಿಸಿ 5ನೇ ಸೀಸನ್ನ ಅರಕಲಗೂಡು ಪ್ರೀಮಿಯರ್ ಲೀಗ್ ಅನ್ನ ಎ.ಮಂಜು ಅಭಿಮಾನಿ ಗೆಳೆಯರ ಬಳಗದ ವತಿಯಿಂದ ನಡೆಸ್ಕೊಳ್ಳಲಿಕ್ಕೆ ನಾವೆಲ್ಲ ಪೂರ್ವಭಾವಿಯನ್ನ ಸಭೆಯನ್ನು ಕರೆದು ತೀರ್ಮಾನವನ್ನು ಮಾಡಿಕೊಂಡು ಮುಂದಿನ ತಿಂಗಳು 7, 8, 9, 10ಕ್ಕೆ ನಡೆಸಲು ತೀರ್ಮಾನ ಮಾಡ್ಕೊಂಡಿದ್ವಿ. ಅದರಂತೆ ನಾವೀಗ ಹೋದ ವರ್ಷ ಏನು ಒಂದೊಂದು ಸಾರಥ್ಯದಲ್ಲಿ ಮಾಡ್ತಾ ಇದ್ದೋ. ಲಾಸ್ಟ್ ಇಯರು ನಮಗೆ ನಂದಕುಮಾರ್ ಅವರೆಲ್ಲ ನಮಗೆ ಕೈ ಜೋಡಿಸಿ ಒಂದು ಕಾರ್ಯಕ್ರಮಕ್ಕಿದ್ರು. ಈಗಲೂ ಕೂಡ ಇದ್ದಾರೆ. ಇವತ್ತು ಕಾರಣಾಂತರದಿಂದ ಬಂದಿಲ್ಲ. ಈ ಸಲ ಮನೂರ್ ಅವರ ಸಾರಥ್ಯದಲ್ಲಿ ಮಾಡಿದ್ವಿ. ಹಾಗೆ ನಾವು ಒಂದು ವರ್ಷ ಒಬ್ಬರು ಸ್ಮರಣಾರ್ಥದಿಂದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಲಾಸ್ಟ್ 3 ವರ್ಷದಿಂದ ನಾವು ಪುನೀತ್ ಸರ್ ಅವರ ಸ್ಮರಣಾರ್ಥ ಮಾಡಿದ್ದು, ಹಾಗೆ ಪ್ರೇಮ್ ಅವರ ಸ್ಮರಣಾರ್ಥ ಮಾಡಿದ್ದು. ಈ ಸಲ ನಮ್ಮ ಜೊತೆ ನಾವು ಕೈ ಜೋಡಿಸಿರುವಂತ ಶಶಿಕುಮಾರ್ ಅವರ ತಂದೆ ಹೆಸರಲ್ಲಿ ಎಂ ಅಣ್ಣಾಜಿಗೌಡರ ಹೆಸರು ಸ್ಮರಣಾರ್ಥದಲ್ಲಿ ಈ ಒಂದು APL season 5 ಅನ್ನು ಆಯೋಜನೆ ಮಾಡಿದ್ವಿ. ಈ ಆಯೋಜನೆಗೆ ಹೆಚ್ಚಿನ ಸಹಕಾರವನ್ನು ನೀಡ್ತಿರುವಂತಹ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಎ.ಮಂಜು ಸಾಹೇಬರಿಗೆ ಆಯೋಜಕರ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಹಾಗೆ ಕ್ರೀಡಾಭಿಮಾನಿಗಳ ಪರವಾಗಿ, ಎಲ್ಲ ಆಟಗಾರರ ಪರವಾಗಿ ಹೃದಯ ತುಂಬಿದ ಅಭಿನಂದನೆಗಳನ್ನ ಅವರಿಗೆ ಮೊದಲನೇದಾಗಿ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ 8, 9, 10, 7ನೇ ತಾರೀಕು ಶಿವರಾತ್ರಿ ಹಬ್ಬ ಇದೆ. ಅಲ್ಲಿಂದ 10 ದಿನ, 4 ದಿನ ಇರ್ತದೆ. ಹಾಗೆ ಈ ಅರಕಲಗೂಡು ಪ್ರೀಮಿಯರ್ ಲೀಗ್ ಹರಾಜು ಪ್ರಕ್ರಿಯೆ ಇದೇ ಶನಿವಾರ ಜಯಕೇಶವ ಕನ್ವೆನ್ಷನ್ ಹಾಲ್ನಲ್ಲಿ ಸುಮಾರು 400 ಆಟಗಾರರ ಹರಾಜು ಪ್ರಕ್ರಿಯೆ ನಡೀತದೆ. ಅದರಲ್ಲಿ 16 ತಂಡ ಇರ್ತವೆ. ಎರಡು ತಂಡ, ಎರಡು ಪೋಲ್ನ ಮಾಡಿದ್ವಿ, ಎಂಟೆಂಟು ತಂಡವಾಗಿ. ಅದರಲ್ಲಿ ಸುಮಾರು ಒಂದು ತಂಡಕ್ಕೆ ಮಿನಿಮಮ್ 15 ಆಟಗಾರರನ್ನ ನಾವು ಈಗಾಗಲೇ ಕೂಗಬೇಕು, ನೀವು ಬಿಡ್ ಮಾಡಲೇಬೇಕು ಅಂತ ಹೇಳಿದ್ದೀವಿ ಒಂದು ತಂಡವಾಗಿ. ಇದು ಹಳ್ಳಿ ಮೈಸೂರು ಮತ್ತೆ ಅರಕಲಗೂಡಿಗೆ ಸೀಮಿತವಾದಂತ ಆಟಗಾರರಿಗೆ ಮಾತ್ರ ಅವಕಾಶ ಇದೆ. ನಾವು ಆಧಾರ್ ಕಾರ್ಡ್ ಮುಖೇನ ಅವ್ರ ಅರ್ಜಿಯನ್ನ ಪಡೆದುಕೊಳ್ತಾ ಇದೀವಿ. ಏಕೆಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಹಳ್ಳಿ ಮೈಸೂರು ಭಾಗ ಆಗಿರೋದ್ರಿಂದ ಈ ಒಂದು ಹಳ್ಳಿ ಮೈಸೂರು ಮತ್ತೆ ಅರಕಲಗೂಡು ಒಳಗೊಂಡಂತ ಆಟಗಾರರು ಮಾತ್ರ ಆಡ್ಲಿಕ್ಕೆ ನಾವು ಇದನ್ನ ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಿದ್ದೀವಿ. ಸತತವಾಗಿ 4 ವರ್ಷದಿಂದಲೂ ಕೂಡ ಅದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಇನ್ನು ಬೇರೆ ಏನಾದ್ರು ಇದೆಯಾ? ಈ ಒಂದು ಲೈವ್ ಅನ್ನ ಜಿಲ್ಲಾ ರಾಜ್ಯಾದ್ಯಂತ ಹೆಸರಾಗಿರುವಂತ ಈ ಎಂ ಸ್ಪೋರ್ಟ್ಸ್ ನಲ್ಲಿ ನಾವು ನೇರ ಪ್ರಸಾರವನ್ನ ಯೂಟ್ಯೂಬ್ ಲೈವ್ ಮುಖೇನ ಮಾಡ್ತಾ ಇದ್ದೀವಿ.